ಓಕೆ, ಕಂಪನಿ ಬಂದು Jayant vermi compost and vermi technology ಯಾವುದು ಅಂತ. ಇದು ಪ್ಯೂರ್ಲಿ 100% ಆರ್ಗ್ಯಾನಿಕ್ ಮೆನ್ಯೂರ್ ಇರುತ್ತೆ. So it is used by earthworms. ಅರ್ಥ್ವರ್ಮ್ಸ್ ಇಂದ ಪ್ರೊಡ್ಯೂಸ್ ಮಾಡುವಂಥದ್ದು ಎರೆಹುಳು ಗೊಬ್ಬರ. ಸೊ ಇದರಲ್ಲಿ ತ್ರೀ ಟೈಪ್ಸ್ ಇರುತ್ತೆ. ಯೂಡ್ರಿಲೆ ಸಿಸಿಲಿಯಾ, ಐಸಿನ ಫ್ರೀಡಾ ಮತ್ತು ಫೆರ್ನಿಕ್ಸ್ ಅಂತ ತ್ರೀ ಟೈಪ್ಸ್ ಇರುತ್ತೆ. ಟೂ ಆಫ್ರಿಕನ್, ಒಂದು ಇಂಡಿಯನ್ ಇರುತ್ತೆ. ಸೊ ಇದು ಡಿಕಂಪೋಸ್ ಮೆಟೀರಿಯಲ್ನ ತಿಂದು ಮೆನ್ಯೂರ್ ಮಾಡುವಂಥದ್ದು. ಸೊ ಇದನ್ನ ಎಲ್ಲ ಥರ ಗಿಡಗಳಿಗೆ ಮತ್ತು ಫಾರ್ಮ್ ಲ್ಯಾಂಡ್ಗಳಿಗೆ ಹಾಕ್ಬೋದು. ಸೊ 100% ಕೆಮಿಕಲ್ ಫ್ರೀ ಇರುತ್ತೆ. ಸೊ ನಮ್ಮ ಹತ್ರ vermi campost ಸಿಗುತ್ತೆ ಮತ್ತು ಅರ್ಥ್ವರ್ಮ್ಸ್ ಎರಡೂ ಸಿಗುತ್ತೆ. ಸೊ ಯಾರು ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 9901217693. ಬೇಸಿಕಲಿ ನಾವು ಬೇಸ್ಡ್ ಆಗಿರೋದು ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕಲ್ಲಿ. ಸೊ ಎಕ್ಸಾಕ್ಟಾಗಿ ಅಲ್ಲೇ ಫಾರ್ಮ್ ಇರೋದು. ಅಲ್ಲಿಂದಾನೇ ಎಲ್ಲ ಮೆಟೀರಿಯಲು ಪ್ರೊಸೆಸ್ ಆಗುತ್ತೆ ಮತ್ತು ಡಿಸ್ಪ್ಯಾಚ್ ಆಗುತ್ತೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ದರೆ ಪರ್ಚೇಸ್ ಮಾಡ್ಬೋದು. ಮತ್ತೆ ಫಾರ್ಮ್ಗೂ ವಿಸಿಟ್ ಕೊಡ್ಬೋದು. ಯಾವ ಥರ ಇದೆ ಏನು ಅಂತ ತಿಳ್ಕೊಂಡು ಅವರು ಮಾಹಿತಿನ ತಗೋಬೋದು.
ಕೃಷಿ ಬದಲಾವ್ ಅಗ್ರಿ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಸರ್. ಸೊ ನಾವು ಬಂದ್ಬಿಟ್ಟು ಅಗ್ರಿಕಲ್ಚರ್ ಕನ್ಸಲ್ಟೆನ್ಸಿ ಸರ್ವಿಸಸ್ ಕೊಡ್ತೀವಿ ಸರ್. ವೇಸ್ಟ್ ಲ್ಯಾಂಡ್ನ ಹಾರ್ಟಿಕಲ್ಚರ್ ಕ್ರಾಪ್ ಎಸ್ಟಾಬ್ಲಿಷ್ಮೆಂಟ್ ಮಾಡಿ ಕೊಡ್ತೀವಿ. ಅಗ್ರಿಕಲ್ಚರ್ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಲ್ಲಿ ನಿಮಗೆ ಯಾವುದೇ ತರದ ಪೆಸ್ಟ್ ಅಂಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅದನ್ನ ಫೀಲ್ಡ್ ವಿಸಿಟ್ಸ್ ಮಾಡಿಬಿಟ್ಟು ನಾವು ಸೊಲ್ಯೂಷನ್ಸ್ಗಳು ಕೊಡ್ತೀವಿ ಸರ್. ಆಲ್ರೆಡಿ ಎಕ್ಸಿಸ್ಟಿಂಗ್ ಫಾರ್ಮ್ ಇದ್ರೆ ನಾವು ಅದು ಫೀಲ್ಡ್ ವಿಸಿಟ್ ಮಾಡಿಬಿಟ್ಟು ನಿಮ್ಗೆ ಸೊಲ್ಯೂಷನ್ಸ್ ಕೊಡ್ತೀವಿ ಸರ್. ನೆಕ್ಸ್ಟ್ ಬಂದ್ಬಿಟ್ಟು land development activities. Land development activities ಅಲ್ಲಿ ನಮಗೆ ಎಂಟೈರ್ ವೇಸ್ಟ್ ಲ್ಯಾಂಡ್ನ ನಾವು ಸಾಯಿಲ್ ಟೆಸ್ಟಿಂಗ್, ವಾಟರ್ ಟೆಸ್ಟಿಂಗ್ ಮಾಡಿಬಿಟ್ಟು ಬೇಸ್ಡ್ ಆನ್ ಸಾಯಿಲ್ ಪ್ರೊಫೈಲ್, ಯಾವ ಸಾಯಿಲ್ ಪ್ರೊಫೈಲ್ ಇರುತ್ತೆ ಆ ಸಾಯಿಲ್ ಪ್ರೊಫೈಲ್ ತಕ್ಕಂತೆ ನಾವು ಕ್ರಾಪಿಂಗ್ ಪ್ಯಾಟರ್ನ್ ಸೆಟ್ ಮಾಡಿಬಿಟ್ಟು ಎಸ್ಟಾಬ್ಲಿಷ್ಮೆಂಟ್ ಅಂದ್ರೆ 2 ಇಯರ್ಸ್ ಪ್ಲಾಂಟೇಶನ್ಸ್ ಎಲ್ಲ ಮಾಡ್ಬಿಟ್ಟು ಕೊಡ್ತೀವಿ sir. Within 1 year, 2 year ಅಲ್ಲಿ ಫಾರ್ಮರ್ಸ್ಗೆ ಇನ್ಕಮ್ ಜನರೇಷನ್ ಆಗ್ಬೇಕು ಸರ್. ಸೊ ಆ ತರ ಅಂಡ್ ಇದೆಲ್ಲ ಮಾಡ್ತಿರೋದು ನಾವು organic farming practices sir. More than 95% organic farming practices ಮಾಡ್ತೀವಿ ಸರ್. ನಾವು ಆರ್ಗಾನಿಕ್ ಫಾರ್ಮಿಂಗ್ ಪ್ರಾಕ್ಟೀಸಸ್ ಯಾವ ತರ ಮಾಡ್ತಾ ಇದೀವಿ ಅಂದ್ರೆ, so we'll use all type of ಎಲ್ಲಾ ತರದ ಪೆಸ್ಟ್ ಮ್ಯಾನೇಜ್ಮೆಂಟ್, ಸ್ಟಿಕ್ಕಿ ಟ್ರ್ಯಾಪ್ಸ್ ಇಂದ ಹಿಡಿದು ನಿಮಗೆ ಕ್ರಾಪ್ ಸ್ಪೆಸಿಫಿಕ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ ಸರ್. ಸೊ ಎಲ್ಲ crop specific pest management use ಮಾಡ್ಕೊಂಡ್ಬಿಟ್ಟು ಎಲ್ಲ ಇನೋವೇಷನ್ಸ್ ಯೂಸ್ ಮಾಡಿ ನಾವು ಪೆಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ ಸರ್. ಅದೇ ಥರ ನ್ಯೂಟ್ರೆಂಟ್ ಮ್ಯಾನೇಜ್ಮೆಂಟ್, ನ್ಯೂಟ್ರೆಂಟ್ ಮ್ಯಾನೇಜ್ಮೆಂಟಿಗೆ ನಮಗೆ NPK ಆಗಿರ್ಬೋದು, ಟ್ರೈಕೋಡರ್ಮಾ, ಸೂಡೋಮೊನಸ್ಸು, ಪೆಸಿಲೋಮೈಸಿಸು, ನೆಮೆಟೋಡ್ಸ್ಗೆ ಪೆಸಿಲೋಮೈಸಿಸು. ಸೊ ಈ ಥರ ಮತ್ತು vermi ಕಾಂಪೋಸ್ಟು ಮೇಜರ್ ಆಗಿ ಅಡಿಕೆಯಲ್ಲಿ ನಾವು ಇದು ನೀಮ್ ಕೇಕ್ನ, ನೀಮ್ ಪೌಡರ್ ಮತ್ತು ನೀಮ್ ಕೇಕ್ನ ಸಪ್ಲೈ ಮಾಡ್ತೀವಿ ಸರ್ ಅಡಿಕೆ ಬೆಳೆಯಲ್ಲಿ. So vermi compost, neem cake, ಇದು cocopeat sir. Thank you sir. Medium.